ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಮೈಕ್ರೋ ಫೈನಾನ್ಸ್ ವ್ಯವಹಾರಗಳ ನಿಯಂತ್ರಣ ಸುಗ್ರೀವಾಜ್ಞೆಗೆ ಅಂಕಿತ ಇಲ್ಲ, ವಾಪಸ್ ಕಳುಹಿಸಿದ ರಾಜ್ಯಪಾಲ. ಇಂದು ದೆಹಲಿ ವಿಧಾನಸಭೆ ಭವಿಷ್ಯ, 13 ಸಾವಿರದ 766 ಮತಗಟ್ಟೆ ಮತ ಎಣಿಕೆ ಬೆಳಗ್ಗೆ 8ಕ್ಕೆ ಆರಂಭ. ಸಾಲಗಾರರಿಗೆ ತುಸು ನಿರಾಳ, ರೆಪೊ ದರ ಇಳಿಸಿದ ಆರ್ ಬಿಐ, 5 ವರ್ಷ ಬಳಿಕ 25 ಮೂಲಾಂಶ ಕಡಿತ. ನಾಳೆಯಿಂದ ಏರ್ ಶೋ, ದೇಶಿ ನಿರ್ಮಿತ ವಿಮಾನಗಳ ಪ್ರದರ್ಶನ, ಎಚ್ಎಎಲ್ ಯುದ್ಧ ವಿಮಾನಗಳು, ಹೆಲಿಕಾಪ್ಟರ್ಗಳ ಹಾರಾಟ. ರಾಷ್ಟ್ರೀಯ ಕ್ರೀಡಾಕೂಟ ಬಾಕ್ಸಿಂಗ್, ಲವ್ಲಿನಾಗೆ ಚಿನ್ನದ ಪದಕ, ಪದಕ ಪಟ್ಟಿಯಲ್ಲಿ ಕರ್ನಾಟಕವನ್ನು ಹಿಂದಿಕ್ಕಿದ ಸರ್ವಿಸಸ್. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ 100 ಗಿಗಾವ್ಯಾಟ್ ಸೌರ ವಿದ್ಯುತ್, ಭಾರತದಿಂದ ಹೊಸ ಮೈಲಿಗಲ್ಲು, ಪ್ರಹ್ಲಾದ್ ಜೋಶಿ. ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ, ಮೈಸೂರು ಜಿಲ್ಲಾಡಳಿತದಿಂದ ಸಿದ್ಧತೆಗೆ ಚುರುಕು, ಫೆಬ್ರವರಿ 10ರಿಂದ ವಿವಿಧ ಧಾರ್ಮಿಕ ಕಾರ್ಯಗಳ ಆಯೋಜನೆ. ಏಪ್ರಿಲ್ನಿಂದ ಬ್ಯಾಂಕ್ಗಳಿಗೆ ಹೊಸ ವೆಬ್ ವಿಳಾಸ, ಬ್ಯಾಂಕ್ಗಳಿಗೆ bank.in, ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳಿಗೆ fit.in, cyber ವಂಚನೆ ತಡೆಗೆ ಪ್ರಯತ್ನ. ಕರ್ನಾಟಕ ಲಲಿತಕಲಾ ಅಕಾಡೆಮಿ ಪ್ರಶಸ್ತಿಗಳು ಪ್ರಕಟ, 51 ಮತ್ತು 52ನೇ ವಾರ್ಷಿಕ ಕಲಾ ಪ್ರದರ್ಶನ, 20 ಕಲಾಕೃತಿಗಳು ವಿವಿಧ ಬಹುಮಾನಗಳಿಗೆ ಆಯ್ಕೆ. ರಣಜಿ ಟ್ರೋಫಿ ಇಂದಿನಿಂದ ಕ್ವಾರ್ಟರ್ ಫೈನಲ್ಸ್.